ಮಂಡ್ಯ ನಗರದ ಸ್ವರ್ಣಸಂದ್ರದ ಉದ್ಯಾನವನದಲ್ಲಿ ಮಂಡ್ಯ ಜಿಲ್ಲಾ ಮಾಜಿ ಸೈನಿಕರ ಸಂಘ, ಮಂಡ್ಯ ಜಿಲ್ಲಾ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಜೈ ಕರ್ನಾಟಕ ಪರಿಷತ್ತು ವತಿಯಿಂದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ರವರ ನೇತೃತ್ವದಲ್ಲಿ 25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ರವರಿಂದ ವೀರಯೋಧರ ಸಮಾಧಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಲಾಯಿತು.
ಹಾಂ ಸರ್, ಒಂದು ಸೆಕೆಂಡ್.
भारत माता की, भारत माता की, भारत माता की।
ಒಂದೇ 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 ಒಂದೇ. ಮಂಡ್ಯ ಜಿಲ್ಲೆಯ SP ಸಾಹೇಬರು ಸಹ ಬಂದಿದ್ದಾರೆ ಮತ್ತು ಎಲ್ಲ ಸಂಘಟನೆಗಳು ಬಂದಿದ್ದಾರೆ. ಕರ್ನಾಟಕ ಜೈ ಕರ್ನಾಟಕ ಪರಿಷತ್ತಿನ ಅಧ್ಯಕ್ಷರು ಮುಂದೆ ಮಾತಾಡ್ತಿದ್ರ ಬಗ್ಗೆ ಅವರಿಗೆ ಮೈಕ್ ಕೊಡ್ತೀನಿ.
ವೀರ ಯೋಧರು
ನಿನ್ನ ಮುಂದಕ್ಕೆ ತಳ್ಳಿಬಿಡ್ತೀನಿ ನಿನ್ನ.
ತಮ್ಮ ಜೀವವನ್ನ ತ್ಯಾಗ ಮಾಡಿದಂತಹ ದಿವಸ ಇವತ್ತು.
ಜೂಮ್ಗಾಗ ಎಳ್ಕ ನಿಂತ್ಕೊ.
ಇಡೀ ಭಾರತದಲ್ಲಿ ಭಾರತೀಯರು ಈ ಆಚರಣೆಯನ್ನ ಮಾಡಬೇಕಾಗಿರೋದು. ಇವತ್ತು ಪ್ರಧಾನಿಗಳು ಈಗ ಆಲ್ರೆಡಿ ಅವರು ಡೆಲ್ಲಿನಲ್ಲಿ ಇಂಡಿಯಾ ಗೇಟ್ ನಲ್ಲಿ ಇವತ್ತು ಮಾಡಿದ್ದಾರೆ.
ಎಲ್ರದ್ದು ಬೇಕಾ ಫೋಟೋ?
ಕಾರ್ಗಿಲ್ಗೆ ಇವತ್ತು ಹೋಗಿದ್ದಾರೆ.
ಇರು, ತೆಗಿತೀನಿ.
ಪ್ರತಿ ವರ್ಷ ಪ್ರಧಾನಿಗಳು ಮಾಡ್ತಕ್ಕಂಥ ಕೆಲಸನ ಇವತ್ತು ನಾವು ಪ್ರತಿ ವರ್ಷ ಇಲ್ಲಿ ನಮ್ಮ ಏನು ನಿವೃತ್ತ ವೀರ ಯೋಧರಿದ್ದಾರೆ ಎಲ್ಲರೂ ಸೇರಿ ಮತ್ತೆ ನಮ್ಮ ಜಯ ಕರ್ನಾಟಕ ಪರಿಷತ್ತು ಪ್ರತಿ ವರ್ಷ ನಾವು ಇಲ್ಲಿ ಸೇರ್ತೇವೆ.
ಅಣ್ಣ, ವೀಡಿಯೋ ಮಾಡ್ತಾ ಇಲ್ಲ ನೀನು.
ಯಾಕೆಂದ್ರೆ ನೆನ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ.
ಏನು ಮಾಡ್ತಾ ಇದೀಯಾ? ಫೋಟೋ ಕ್ಲಿಕ್ ಬರ್ಬೇಕಂತ ಹಾಂ,
ಏನು ಕಾರ್ಗಿಲಲ್ಲಿ ನಡೆದಂತಹ ಆ ಯುದ್ಧದಲ್ಲಿ ಆ ಪಾಪಿ ಪಾಕಿಸ್ತಾನಿಗಳು ಅಚ್ಚರಿ ಅಂದ್ರೆ ಅಲ್ಲಿಯ ಪ್ರಧಾನಿಯಾಗಿದ್ದಂತಹ ನವಾಜ್ ಶರೀಫ್ ಕೂಡ ಈ ವಿಷಯ ಗೊತ್ತಿರ್ಲಿಲ್ವಂತೆ.
ಅದ್ರ ಮೇಲೆ ಮುಟ್ಟು, ಫೋಕಸ್ ಆಯ್ತದೆ.
ಯಾವುದೋ ಒಂದು ಆಪರೇಷನ್ ಭದ್ರಾ ಅಂತೇಳಿ ಒಂದು ರಹಸ್ಯವಾದಂತಹ
ಆಯ್ತಾ? ಒಂಚೂರು ಸೈಡ್ ಬಾ, ಈ ಕಡೆ ಬಾ, ಸೈಡ್ ಬಾ, ಒಂಚೂರು ವಿಡಿಯೋ ಮಾಡ್ಕೊಂಬಿಡ್ತೀನಿ.
ಒಂದು ಆಪರೇಷನ್ ಮಾಡ್ಕೊಂಡು ಇವರು ನಮ್ಮ ಏನ್ ಕಾರ್ಗಿಲ್ ಪ್ರದೇಶ ಇದೆ ಅಲ್ಲಿ ಬಂದು ಆಕ್ರಮಿಸ್ತಾರೆ. ಒಂದು 130ರಿಂದ 200 ಚದರಡಿಯಷ್ಟು ಚದುರ ಕಿಲೋಮೀಟರ್ ಅಷ್ಟು ಬಂದು ಆಕ್ರಮಿಸ್ತಾರೆ. ಆಗ ಅಲ್ಲಿ ಪಾಕಿಸ್ತಾನಿ ಸೈನಿಗಳಿದ್ದು 5,000 ಸೈನ್ಯಗಳನ್ನ ಹಾಕಿರ್ತಾರೆ ಅವರು. ಆಗ ನಮ್ಮ ಭಾರತೀಯ ಸೈನ್ಯ 20,000 ಸೈನ್ಯ ಹೋಗುತ್ತೆ. ಅವರು ಮೇಲ್ಗಡೆ ಬಂಕರ್ಗಳ ಆ ಕಡೆಯಿಂದ ಕಾರ್ಗಿಲ್ ಬೆಟ್ಟದಲ್ಲಿ, ನಮ್ಮವರು ಕೆಳಗಡೆ ಇದ್ದಂತ ಸಮಯದಲ್ಲಿ 500ರಿಂದ 700 ಯೋಧರು ತಮ್ಮ ಜೀವವನ್ನ ತ್ಯಾಗವನ್ನ ಮಾಡ್ತಾರೆ ಅಲ್ಲಿ.
ಸಾಕು ಬಾ.
ಆದ್ರೂ ಕೂಡ ವಿಶ್ವವೇ ಬೆಚ್ಚುವಂತೆ ನಮ್ಮ ವೀರ ಯೋಧರು, ಭಾರತೀಯ ಯೋಧರು ಆ ಬಂಕರ್ಗಳನ್ನ ಧ್ವಂಸ ಮಾಡಿ ಅವರನ್ನ ಹಿಮ್ಮೆಟ್ಟಿಸ್ತಾರೆ.
ಫೋಟೋ ಹೊಡಿ ನೀನು, ಒಂದು ವಿಡಿಯೋ ಬಿಡೋಣ ಆಯ್ತು. ಯಾಕಣ್ಣ ಹಿಡ್ಕೊಂಡು ಹೊಡಿಕಂತೀವಿ ಅವೆಲ್ಲ ಹಂಗೆ ಕ್ಲಿಕ್ ಆಯ್ತಾ ಇರ್ತದೆ.
ಈ ಒಂದ್ ಸಮಯದಲ್ಲಿ ಆ ಮೂರು ಜನ ಕ್ಯಾಪ್ಟನ್ಗಳನ್ನ ನೆನಬೇಕಾಗತ್ತೆ.
ಸುಮ್ಮನೆ ಹಿಂದಕ್ಕೆ ಹೋಗು ತೆಗೆ, ಒಂದು ಫೋಟೋ ತೆಗಿಯೋಕೆ ಎಷ್ಟೊತ್ತು ಮಾಡಿ.
ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಅವರು, ಕ್ಯಾಪ್ಟನ್ ವಿಕ್ರಮ್ ಭದ್ರಾ ಅವರು, ಮತ್ತೆ ನಮ್ಮ ಕ್ಯಾಪ್ಟನ್ ಕಿಸಿಂಗ್ ಕ್ಲಿರಿಪ್ ಅಂತೇಳಿ ಅವರು ಮೂರು ಜನಕ್ಕೆ ಮರಣೋತ್ತರವಾಗಿ ಪರಮವೀರ ಚಕ್ರ ಮತ್ತು ಮಹಾವೀರ ಚಕ್ರ ಅವ್ರಿಗೆ ಬಿರುದನ್ನ ನಮ್ಮ ಭಾರತ ಸರ್ಕಾರ ಕೊಡುತ್ತೆ. ಇವತ್ತು ನಾವು ನೆನಿಬೇಕು. ನಮ್ಮ ಭಾರತದಲ್ಲಿ ನಿಟ್ಟುಸಿರನ್ನ ನಾವು ಬಿಡ್ತಾ ಇದೀವಿ ಅಂತಂದ್ರೆ ಅಲ್ಲಿ ಯೋಧರು ಬಿಟ್ಟಂತ ಉಸಿರಿನ ಬಾವುಟ ಇವತ್ತು ಹಾರ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ನೆಮ್ಮದಿಯ ಜೀವನವನ್ನು ಮಾಡಬೇಕಾದ್ರೆ ನಮ್ಮ ಭಾರತೀಯರು ಎಲ್ಲರ ಕರ್ತವ್ಯ ಈ ದಿನವನ್ನ ನೆನಿಬೇಕು. ಜುಲೈ 26ನೇ ತಾರೀಕು 25 ವರ್ಷಗಳ ಕಾಲ ಇವತ್ತು ನಾವು ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅವರಿಗೆ ಒಂದು ಶತಕೋಟಿ ನಮನಗಳನ್ನ ನಾವು ಇಲ್ಲಿ ಸಲ್ಲಿಸ್ತಾ ಇದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡ್ತೇವೆ. ಹಾಗಾಗಿ ನಮ್ಮ ನಿವೃತ್ತ ಯೋಧರು ಅವರ ಕಾರ್ಯಕ್ರಮವನ್ನ ಶುರು ಮಾಡ್ತಾರೆ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಖಾಲಿ ತಗೊಂಡು ಒಂಚೂರು.
ಆಯುಧವನ್ನ.
ಮಂಡ್ಯ ಜಿಲ್ಲಾ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಕನ್ನಡ ಪರ ಸಂಘಟನೆಯ ಎಲ್ಲ ಕನ್ನಡ ಬಾಂಧವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಇಲಾಖೆಯ ಸಿಬ್ಬಂದಿಗಳೇ ಹಾಗೂ ನನ್ನ ಎಲ್ಲ ಸ್ನೇಹಿತರೇ, ಏನು 1999ರಲ್ಲಿ ಕಾರ್ಗಿಲ್ ಯುದ್ಧ ಸಂಭವಿಸಲಿಕ್ಕೆ ಕಾರಣ ಆಯಿತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ವೀರ ಯೋಧರು ತಮ್ಮ ಫ್ಯಾಮಿಲಿಯನ್ನು, ತಮ್ಮ ಜೀವವನ್ನು ಲೆಕ್ಕಿಸದೆ ಅವರು ಹೋರಾಟ ಮಾಡಿದ್ರಿಂದ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಒಂದು ವಿಜಯ ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆಲ್ಲ ಶ್ರೇಯ ನಮ್ಮ ಎಲ್ಲ ಯೋಧರಿಗೆ ಸೇರಬೇಕು. ಅವರೆಲ್ಲರೂ ತಮ್ಮ ಪ್ರಾಣವನ್ನು ಒತ್ತಿಗಿಟ್ಟು ಈ ಒಂದು ಹೋರಾಟ ಮಾಡಿದ್ರಿಂದ ನಮಗೆ ಈ ಒಂದು ಜಯ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಅದು ಈ ವರ್ಷ 25ನೇ ವರ್ಷ. ಈ ಒಂದು ಸಂದರ್ಭದಲ್ಲಿ ಯಾರು 527 ಜನ ಆ ಒಂದು ಯುದ್ಧದಲ್ಲಿ ತಮ್ಮ ಜೀವವನ್ನು ತ್ಯಾಗ ಮಾಡಿದರು, ಅವ್ರನ್ನೆಲ್ಲರನ್ನೂ ನಾವು ನೆನೆಬೇಕಾಗಿದೆ. ಅದೇ ರೀತಿ ಸಾಕಷ್ಟು ಜನ ನಮ್ಮ ಯೋಧರು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ನಮ್ಮ ದೇಶದ ಗಡಿಯನ್ನ ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರೆಲ್ಲರನ್ನೂ ನಾನು ನೆನೆಯುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
बोलो भारत की, बोलो भारत माता की। ಒಂದೇ ಒಂದೇ ಒಂದೇ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಸರ್. ಹಾಂ.